ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ನಿನ್ನೆ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಪೊಲೀಸ್ ಆಯುಕ್ತರಾದ ಎನ್ ಶಶಿಕುಮಾರ್ ಅವರ ಒಂದು ಸಂದೇಶ ತುಂಬ ಇಷ್ಟ ಆಯಿತು. ಅವರೊಂದು ಮಾತು ಹೇಳ್ತಾರೆ, ಏನೇ ಒಂದು ಅಹಿತಕರ ಘಟನೆ ಅಥವಾ ಈ ಅಪರಾಧಕ್ಕೆ ಸಂಬಂಧಪಟ್ಟ ಕೆಲವು ಕೃತ್ಯಗಳು ನಿಮ್ಮ ಗಮನಕ್ಕೆ ಬಂದಾಗ, ನಿಮ್ಮ ಕಣ್ಣಿಗೆ ಕಂಡಾಗ ಅಥವಾ ನಿಮ್ಮ ಕಿವಿಗೆ ಬಿದ್ದಾಗ, ಯಾವುದೇ ಒಂದು ಅಪರಾಧಕ್ಕೆ ಸಂಬಂಧಪಟ್ಟಿದ್ದಿರಲಿ, ಅದು ಬಡ್ಡಿ ವ್ಯವಹಾರ ಇರ್ಬೋದು, ಗಾಂಜಾ ಇರ್ಬೋದು, ಕ್ರಿಕೆಟ್ ಬೆಟ್ಟಿಂಗ್ ಇರ್ಬೋದು, ಈ ಸ್ಪೀಟ್ ಇರ್ಬೋದು, ಹೀಗೆ ನಾನಾ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳು ನಡೀತಾ ಇರ್ತಕ್ಕಂಥ ವಿಷಯ ನಿಮ್ಮ ಗಮನಕ್ಕೆ ಬಂದಾಗ ಪೊಲೀಸ್ ಇಲಾಖೆಯವರ ಗಮನಕ್ಕೆ ತಗೊಂಡು ಬನ್ನಿ ಅಂತ ಹೇಳ್ತಾರೆ. ನಾನು ಮುಂಚೆಯಿಂದ ಕೂಡ ಎನ್ ಶಶಿಕುಮಾರ್ ಅವರ ಬಗ್ಗೆ ಪತ್ರಿಕೆಯಲ್ಲಿ ಬರೆದಿದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬರೆದಿದ್ದೀನಿ. ಬಹುಶಃ ನಾನು ಹಿಂದೆನೂ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ ಗಗನ್ದೀಪ್ ಮತ್ತು ರವಿಕಾಂತೇಗೌಡ ಅವರ ನಂತರ ಲಾಬೂರಾಮ್ ಅವರು ಬರ್ತಾರೆ. ಲಾಬೂರಾಮ್ ಅವರ ನಂತರ ಮತ್ತೆ ಒಬ್ಬ ದಕ್ಷ ಪ್ರಾಮಾಣಿಕ ಆಯುಕ್ತರು ಅಂತ ಬಂದರೆ ಅದು ಎನ್ ಶಶಿಕುಮಾರ್ ಅವರಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹುಬ್ಬಳ್ಳಿ ಧಾರವಾಡ ಆಯುಕ್ತರಾದ ಎನ್ ಶಶಿಕುಮಾರ್ ಅವರ ಗಮನಕ್ಕೆ ಒಂದು ವಿಷಯವನ್ನು ತರಲಿಕ್ಕೆ ನಾನು ಬಯಸ್ತೀನಿ. ಏನಂತಂದರೆ, ನಾನು ನಿಮಗೆ ನೇರವಾಗಿ ಹೇಳೋದಾದರೆ, ನಮ್ಮ ವಾಹಿನಿ ಮೂಲಕ ನಾನು ನಿಮ್ಗೆ ಹೇಳೋದಾದರೆ, ಇವತ್ತು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಮುನ್ನೂರಕ್ಕೂ ಹೆಚ್ಚು ಬಾರ್ ಲೈಸೆನ್ಸ್ಗಳಿದ್ದಾವೆ. ಅದು ಸಿ ಎಲ್ ಟು ಇರ್ಬೋದು, ಸಿ ಎಲ್ ನೈನ್ ಇರ್ಬೋದು, C L seven, C L four, C L eleven, ಹೀಗೆ ನಾನಾ ರೀತಿಯ. ಇದರಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಅಂತಂದರೆ, ಸಿ ಎಲ್ ಟು ನೂರ ಹತ್ತಿದ್ದಾವೆ, ಸಿ ಎಲ್ ನೈನ್ ಎಂಬತ್ತೊಂಬತ್ತು ಇದ್ದಾವೆ. ಆದರೆ ಸಿ ಎಲ್ ಟುನಲ್ಲಿ ಎಮ್ ಆರ್ ಪಿ ರೂಪದಲ್ಲಿ ಕೊಡಬೇಕಾದ ಈ ಡ್ರಿಂಕ್ಸ್ನ ಇವರು ಅಲ್ಲಿ ರಾಜಾರೋಷವಾಗಿ ಟೇಬಲ್ ಹಾಕಿ ಗ್ರಾಹಕರಿಗೆ ಕೂರಿಸಿ ಡ್ರಿಂಕ್ಸ್ ಕೊಡ್ತಾ ಇದ್ದಾರೆ. ಇವರು C L nine bar and ರೆಸ್ಟೋರೆಂಟ್ನವ್ರು ಮಾಡಬೇಕಾದ ಕೆಲಸವನ್ನು ಸಿ ಎಲ್ ಟು ಅವ್ರು ಮಾಡ್ತಾ ಇದ್ದಾರೆ. ಇವ್ರು ಹೀಗೆ ಮಾಡ್ತಾ ಇದ್ದಾರಂತ ಸಿ ಎಲ್ ನೈನ್ ಅವರು, ಅಂದರೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ರೆಸ್ಟೋರೆಂಟ್ನವರು ಎಮ್ ಆರ್ ಪಿ ಮೂಲಕ ಅವರು ಮಾರಾಟ ಮಾಡ್ತಾ ಇದ್ದಾರೆ ಗ್ರಾಹಕರಿಗೆ. ಹೀಗೆ ಇಲ್ಲಿ ಇದು ಕಾನೂನು ಬಾಹಿರ ಅಂತಲೇ ಕಣ್ಣಿಗೆ ಕಾಣಿಸೋದು. ಈ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅನೇಕ ಬಾರಿ ನಾನು ಅಬಕಾರಿ ಇಲಾಖೆಯವರಿಗೆ ಪತ್ರವನ್ನು ಬರೆದಿದ್ದೇನೆ, ಡೈರೆಕ್ಟಾಗಿ ಹೋಗಿ ನೇರವಾಗಿ ಹೋಗಿ ನಾನು ಮನವಿಯನ್ನು ಮಾಡ್ಕೊಂಡಿದ್ದೀನಿ. ಆದರೆ ಅವರಷ್ಟು ಲಜ್ಜೆಗೆಟ್ಟ, ಅವರಷ್ಟು ದರಿದ್ರತನ ಇರ್ತಕ್ಕಂಥ ಮತ್ತೊಂದು ಇಲಾಖೆ ನಮ್ಮ ಅವಳಿ ನಗರದಲ್ಲಿ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಯಾವುದೇ ಕಾರಣಕ್ಕೂ ನೂರು ಸಾರಿ ಹೋಗಿ ಮನವಿ ಮಾಡಿಕೊಂಡ್ರು ಕೇರೇ ಅನ್ನಿಲ್ಲ. ಇವರು ಒಂಥರ ಹೇಗಾಗ್ಬಿಟ್ಟಿದ್ದಾರೆ ಅಂತಂದರೆ, ಈ ಅಬಕಾರಿ ಇಲಾಖೆಯಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು ಬಾರ್ ಮುಂದೆ ನಿಂತ್ಕೊಳ್ಳೋ ಸೆಕ್ಯೂರಿಟಿ ಥರ ಆಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಾನಿವತ್ತು ಪೊಲೀಸ್ ಆಯುಕ್ತರಾದ ಎನ್ ಶಶಿಕುಮಾರ್ ಅವರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ನಿಮ್ಮ ಸಿಬ್ಬಂದಿ ಮೂಲಕ ಎಷ್ಟು ಸಿ ಎಲ್ ಟೂನಲ್ಲಿ ಟೇಬಲ್ ಹಾಕಿದ್ದಾರೆ ಅದನ್ನು ಗಮನಿಸಿ. ಎಷ್ಟು ಬಾರ್ ಆ್ಯಂಡ್ ರೆಸ್ಟೋರೆಂಟ್ನಲ್ಲಿ ಎಮ್ ಆರ್ ಪಿ ಮೂಲಕ C L nine M R P ಮೂಲಕ ಗ್ರಾಹಕರಿಗೆ ಡ್ರಿಂಕ್ಸ್ನ ಸಪ್ಲೈ ಮಾಡ್ತಾಯಿದ್ದಾರೆ ಅಂತ ಗಮನಿಸಿ ಅವರ ಮೇಲೆ ಒಂದು ಕ್ರಮ ತಗೋಬೇಕು ಮತ್ತು ಅವ್ರಿಗೆ ದಂಡ ವಿಧಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಜೊತೆಗೆ ಇವತ್ತು ಸಾಕಷ್ಟು ಸ್ಪಾಗಳು ನಮ್ಮ ಅವಳಿ ನಗರದಲ್ಲಿದ್ದಾವೆ. ಅದು ವಿದ್ಯಾನಗರ ಇರ್ಬೋದು, ಗೋಕುಲ್ ರೋಡ್ ಇರ್ಬೋದು, ಬೇರೆ ಬೇರೆ ಭಾಗದಲ್ಲಿ ಇರ್ಬೋದು. ಈ ಸ್ಟಾರ್ ಹೋಟೆಲ್ಗಳನ್ನು ಹೊರತುಪಡಿಸಿ ಸ್ಟಾರ್ ಹೋಟೆಲ್ಗಳನ್ನು ಹೊರತುಪಡಿಸಿ ಬೇರೆ ಎಲ್ಲೆಲ್ಲಿ ಸ್ಪಾಗಳಿದ್ದಾವೆ ಅಲ್ಲೆಲ್ಲವೂ ಕೂಡ ಅನೈತಿಕ ಚಟುವಟಿಕೆ ನಡೀತಾ ಇದೆ. ಕೆಲವು ಬಂದಿದ್ದಾವೆ, ಬಹುಶಃ ನನ್ನ ಗಮನಕ್ಕಿರೋ ಹಾಗೆ ಒಟ್ಟು ಅವಳಿ ನಗರದಲ್ಲಿ ಮೂವತ್ತೇಳು ಸ್ಪಾಗಳಿದ್ದಾವೆ. ಅದರಲ್ಲಿ ಕೆಲವು ಬಂದಿದ್ದಾವೆ, ಇನ್ನು ಕೆಲವರು ಪ್ರಾಮಾಣಿಕವಾಗಿ ನಡೆಸ್ತಾ ಇದ್ದಾರೆ, ಮತ್ತೆ ಕೆಲವರು ಅಲ್ಲಿ ಅನೈತಿಕ ಚಟುವಟಿಕೆ ನಡೆಸ್ತಾ ಇರೋದ್ರ ಬಗ್ಗೆ ಯಾವುದೇ ಸಂದೇಹವೇ ಬೇಡ. ಅದನ್ನೂ ಕೂಡ ನಿಮ್ಮ ಸಿಬ್ಬಂದಿ ಮೂಲಕ ನೀವು ಪತ್ತೆ ಮಾಡಿದರೆ ನಿಮಗೆ ಏನು ಸತ್ಯಾಸತ್ಯತೆ ನಿಮ್ಮ ಕಣ್ಣಿಗೆ ಬರುತ್ತೆ. ಈ ಒಂದು ನಮ್ಮ ವಾಹಿನಿ ಮೂಲಕ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಹೆಚ್ಚಿನ ವಿಷಯಗಳಿದ್ರೆ ಮತ್ತೆ ನಿಮ್ಮ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.